ಯೇಸುಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ತಿರಸ್ಕಾರವನ್ನು ಪುನರ್ನಿರ್ದೇಶನವೆಂದು ಮರುರೂಪಿಸಿ ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಮಾರ್ಕನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ತೇಳರಿಂದ ಮೂವತ್ತನೇ ವಾಕ್ಯ. ಆಕೆಯು ತನ್ನ ಮಗಳ ದೆವ್ವವನ್ನು ಬಿಡಿಸಬೇಕೆಂದು ಆತನನ್ನು ಬೇಡಿಕೊಂಡಾಗ ಆತನು ಆಕೆಗೆ, ಮಕ್ಕಳಿಗೆ ಮೊದಲು ತೃಪ್ತಿಯಾಗಲಿ, ಮಕ್ಕಳು ತಿನ್ನುವ ರೊಟ್ಟಿಯನ್ನು ತಕ್ಕೊಂಡು ನಾಯಿ ಮರಿಗಳಿಗೆ ಹಾಕುವುದು ಸರಿಯಲ್ಲ ಎಂದು ಹೇಳಿದನು. ಅದಕ್ಕೆ ಆಕೆಯು, ಸ್ವಾಮಿ, ಆ ಮಾತು ನಿಜವೇ, ಮೇಜಿನ ಕೆಳಗಿರುವ ನಾಯಿ ಮರಿಗಳಂತೂ ಮಕ್ಕಳ ಕೈಯಿಂದ ಬೀಳುವ ರೊಟ್ಟಿ ತುಂಡುಗಳನ್ನು ತಿನ್ನುತ್ತವಲ್ಲ ಎಂದು ಉತ್ತರ ಕೊಡಲು ಆತನು, ಈ ಮಾತನ್ನು ಹೇಳಿದ್ದರಿಂದ ದೆವ್ವವು ನಿನ್ನ ಮಗಳನ್ನು ಬಿಟ್ಟು ಬಿಟ್ಟಿದೆ, ಹೋಗು ಅಂದನು. ಆಕೆಯು ತನ್ನ ಮನೆಗೆ ಹೋಗಿ ನೋಡಲಾಗಿ ಆ ಹುಡುಗಿ ಹಾಸಿಗೆಯ ಮೇಲೆ ಮಲಗಿದ್ದಳು. ದೆವ್ವ ಅವಳನ್ನು ಬಿಟ್ಟು ಹೋಗಿತ್ತು. ಆಮೇನ್. ನಮಗೆ ತಿಳಿದಿರುವಂತೆ ಜೀವನವು ದೇವರು ಅದನ್ನು ಹೇಗೆ ಮಾಡುತ್ತಾನೆ ಮತ್ತು ದೇವರು ಅದನ್ನು ಹೇಗೆ ಗ್ರಹಿಸುತ್ತಾನೆ ಎಂಬುದಾಗಿದೆ. ಬಾಹ್ಯವಾಗಿ ಏನಾಗುತ್ತದೆ ಎಂಬುದನ್ನು ನಾವು ನಿಯಂತ್ರಿಸಲು ಸಾಧ್ಯವಾಗದಿರಬಹುದು, ಆದರೆ ದೇವರು ಅದಕ್ಕೆ ನಮ್ಮ ಪ್ರತಿಕ್ರಿಯೆಗಳನ್ನು ನಿಯಂತ್ರಿಸಬಹುದು. ಈ ಪರಿಸ್ಥಿತಿಯಲ್ಲಿ ನಾವು ತಿರಸ್ಕಾರವನ್ನು ಹೇಗೆ ನೋಡುತ್ತೇನೆ ಎಂಬುದನ್ನು ದೇವ್ ದೇವರು ಅಂತಿಮವಾಗಿ ಮರುರೂಪಿಸಬೇಕೆಂದು ನಾನು ನಿರ್ಧರಿಸಿದೆ. ತಿರಸ್ಕರಿಸುವುದು ನನಗೆ ಉತ್ತಮವಾದದ್ದಕ್ಕೆ ಮರುನಿರ್ದೇಶಿಸಲ್ಪಡುವ ಒಂದು ಸಾಧನವಾಗಿದ್ದರೆ ಏನು? ಈ ರೀತಿ ಯೋಚಿಸುವುದು ಎಷ್ಟು ಉತ್ತಮವೆನಿಸುತ್ತದೆ. ಅದು ನನಗೆ ಖಚಿತವಾಗಿ ಸಹಾಯ ಮಾಡಿತು. ನೀವು ತಿರಸ್ಕೃತರಾದಾಗ ನೆನಪಿಡುವ ಕೆಲವು ಇತರ ಸಹಾಯಕ ವಿಷಯಗಳು ಇಲ್ಲಿವೆ. ಇದು ಖಂಡಿತವಾಗಿ ನಿಮಗೆ ಸಹಾಯ ಮಾಡುತ್ತವೆ. ನೆನಪಿಡಿ, ಯಾವಾಗಲೂ ಇದು ಅಥವಾ ಉತ್ತಮವಾದದ್ದು, ಯಾಕೆಂದರೆ ದೇವರು ನಿಯಂತ್ರಣದಲ್ಲಿದ್ದಾನೆ. ನೀವು ಯಾವುದನ್ನಾದರೂ ತಿರಸ್ಕರಿಸಿದರೆ ನಿಮ್ಮನ್ನು ಬೇರೆ ಯಾವುದನ್ನಾದರೂ ನಿರ್ದೇಶಿಸಲಾಗುತ್ತಿದೆ. ಪ್ರಾರ್ಥನಾಪೂರ್ವಕವಾಗಿರಿ ಮತ್ತು ಉತ್ತಮ ವಿಷಯಗಳು ಬರುತ್ತವೆ ಎಂಬ ನಂಬಿಕೆಯನ್ನು ಇಟ್ಟುಕೊಳ್ಳಿ. ನೆನಪಿಡಿ, ಯಾರು ಮಾಡುವ ಅಥವಾ ಹೇಳುವ ಯಾವುದೂ ನಿಮ್ಮ ಕಾರಣದಿಂದಾಗಿ ಅಲ್ಲ. ನೀವು ಒಬ್ಬ ನಿರ್ದಿಷ್ಟ ವ್ಯಕ್ತಿಯಿಂದ ತಿರಸ್ಕರಿಸಲ್ಪಟ್ಟಂತೆ ಭಾವಿಸಿದರೆ ಅವರು ನಿಮ್ಮ ಕಡೆಗೆ ಮಾಡುವ ಕ್ರಿಯೆಗಳು ನೀವು ಯಾರೆಂಬುದಕ್ಕೂ ಅಥವಾ ನಿಮ್ಮ ಸ್ವಮೌಲ್ಯಕ್ಕೂ ಯಾವುದೇ ಸಂಬಂಧವಿಲ್ಲ ಎಂದು ತಿಳಿದು ದೇವರಲ್ಲಿ ಸಾಂತ್ವನ ಪಡೆಯಿರಿ. ಆಮೇನ್. ನೆನಪಿಡಿ, ಕೆಲವೊಮ್ಮೆ ನಮ್ಮ ಸ್ವಂತ ಹಿತಾಸಕ್ತಿಯಲ್ಲಿ ಏನು ಎಂದು ನಮಗೆ ತಿಳಿದಿರುವುದಿಲ್ಲ. ಏನು ಈ ಪಾಠವನ್ನು ದೇವರ ಅದ್ಭುತಗಳಿಂದ ಕಲಿತಿದ್ದೇನೆ. ಕೆಲವೊಮ್ಮೆ ನಮಗೆ ಚೆನ್ನಾಗಿ ತಿಳಿದಿದೆ ಎಂದು ನಾವು ಭಾವಿಸುತ್ತೇವೆ, ಆದರೆ ಪ್ರಾಮಾಣಿಕವಾಗಿ ಹೇಳುವುದಾದರೆ ಎಲ್ಲ ಕೋನಗಳಿಂದ ನಮಗೆ ಪೂರ್ಣ ಕಥೆಯನ್ನು ಎಂದಿಗೂ ತಿಳಿಯಲು ಸಾಧ್ಯವಿಲ್ಲ. ಆದರೆ ದೇವರು ಮಾಡಬಹುದು. ದೇವರು ನಿಮ್ಮ ಹಿಂಬಲವಾಗಿದ್ದು ನಿಮ್ಮನ್ನು ಸರಿಯಾದ ದಿಕ್ಕಿನಲ್ಲಿ ಮಾರ್ಗದರ್ಶನ ಮಾಡುತ್ತಿದ್ದಾನೆ ಎಂದು ನಂಬಿರಿ. ಹಲ್ಲೆಲೂಯಾ. ನೆನಪಿಡಿ, ಇದೆಲ್ಲದರ ನಂತರವೂ ನೀವು ಇನ್ನೂ ಕೆಲಸ, ಗುಂಪು, ಸಂಗಾತಿ ಮತ್ತು ಸ್ನೇಹಿತರಿಂದ ಸ್ವೀಕರಿಸಲ್ಪಡದಿರುವ ಬಗ್ಗೆ ನಿರಾಶೆಗೊಂಡಿದ್ದರೆ ನೀವು ಇನ್ನೂ ಅದ್ಭುತವಾಗಿ ಸಮರ್ಥರು, ಸಂಪೂರ್ಣರು ಮತ್ತು ಪ್ರೀತಿಪಾತ್ರರು. ನೀವು ಇದನ್ನು ಸಂಪೂರ್ಣವಾಗಿ ನೆನಪಿಸಿಕೊಂಡಾಗ ಮತ್ತು ಯೇಸುವಿನ ಹೆಸರಿನಲ್ಲಿ ಹೊಂದಿದಾಗ ಸರಿಯಾದ ಕೆಲಸ, ಗುಂಪು, ಸಂಗಾತಿ ಮತ್ತು ಸ್ನೇಹಿತ ಯಾವಾಗಲೂ ಕಾಣಿಸಿಕೊಳ್ಳುತ್ತಾನೆ. ಆಮೇನ್.
ಇದು ನಿರಾಕರಣೆಯಲ್ಲ, ಇದು ಪುನರ್ನಿರ್ದೇಶನ ಎಂಬುದು ಜನರು ತಿರಸ್ಕಾರವನ್ನು ಪವಿತ್ರಾತ್ಮನ ಮೂಲಕ ಬೆಳವಣಿಗೆ ಮತ್ತು ಹೊಸ ಅವಕಾಶಗಳನ್ನು ವೀಕ್ಷಿಸಲು ಪ್ರೋತ್ಸಾಹಿಸುವ ನುಡಿಗಟ್ಟು. ಆಮೇನ್. ಇದು ನಿರಾಕರಣೆಯಲ್ಲ, ಪುನರ್ನಿರ್ದೇಶನ ಎಂಬುದು ಸತ್ಯವೇದದ ದೃಷ್ಟಿಕೋನದಲ್ಲಿ ಸಾಮಾನ್ಯವಾಗಿದೆ. ಅಂದರೆ ಕೆಲಸ ಮತ್ತು ಅಥವಾ ಸಂಬಂಧದಿಂದ ತಿರಸ್ಕರಿಸಲ್ಪಟ್ಟಂತೆ ಏನಾದರೂ ನಕಾರಾತ್ಮಕವಾಗಿ ಸಂಭವಿಸಿದಾಗ ಅದು ವಾಸ್ತವವಾಗಿ ದೇವರು ನಿಮ್ಮನ್ನು ಉತ್ತಮ ಮಾರ್ಗದತ್ತ ಮಾರ್ಗದರ್ಶನ ಮಾಡುತ್ತಿರಬಹುದು. ಮೂಲಭೂತವಾಗಿ ನಿಮ್ಮನ್ನು ವಿಭಿನ್ನ ಸಂಭಾವ್ಯವಾಗಿ ಹೆಚ್ಚು ಪೂರೈಸುವ ಅವಶ್ಯಕ್ಕೆ ಅವಕಾಶಕ್ಕೆ ಮರುನಿರ್ದೇಶಿಸುತ್ತಿರಬಹುದು. ಹಿನ್ನಡೆಗಳನ್ನು ಎದುರಿಸುವಾಗಲೂ ಜನರು ದೇವರ ಯೋಜನೆಯಲ್ಲಿ ನಂಬಿಕೆ ಇಡುವಂತೆ ಪ್ರೋತ್ಸಾಹಿಸಲು ಈ ಕಲ್ಪನೆಯನ್ನು ಹೆಚ್ಚಾಗಿ ಬಳಸಲಾಗುತ್ತದೆ. ಈ ಪರಿಕಲ್ಪನೆಯ ಬಗ್ಗೆ ಪ್ರಮುಖ ಅಂಶಗಳು: ದೇವರ ಸಾರ್ವಭೌಮತ್ವ. ದೇವರು ನಿಯಂತ್ರಣದಲ್ಲಿದ್ದಾನೆ ಮತ್ತು ಈ ಸಮಯದಲ್ಲಿ ನಮಗೆ ಯಾಕೆ ಎಂದು ಅರ್ಥವಾಗದಿದ್ದರೂ ಸಹ ಕೆಲವೊಮ್ಮೆ ಉತ್ತಮವಾದ ಬಾಗಿಲುಗಳನ್ನು ತೆರೆಯಲು ಬಾಗಿಲುಗಳನ್ನು ಮುಚ್ಚುತ್ತಾನೆ. ಸಕಾರಾತ್ಮಕ ವ್ಯಾಖ್ಯಾನ. ನಿರಾಕರಣೆಯ ನೋವಿನ ಮೇಲೆ ವಾಸಿಸುವ ಬದಲು ಅದನ್ನು ಪುನರ್ನಿರ್ದೇಶನವೆಂದು ನೋಡುವುದು ಹೆಚ್ಚು ಆಶಾದಾಯಕ ದೃಷ್ಟಿಕೋನವನ್ನು ಪ್ರೋತ್ಸಾಹಿಸುತ್ತದೆ. ವೈಯಕ್ತಿಕ ಬೆಳವಣಿಗೆ. ಕೆಲವೊಮ್ಮೆ ತಿರಸ್ಕಾರವು ಸ್ವಯಂ ಪ್ರತಿಬಿಂಬ ಮತ್ತು ವೈಯಕ್ತಿಕ ಬೆಳವಣಿಗೆಗೆ ವೇಗವರ್ಧಕವಾಗಬಹುದು. ಇದು ಒಬ್ಬರ ನಿರ್ದೇಶನ ಉದ್ದೇಶದ ಉತ್ತಮ ತಿಳುವಳಿಕೆಗೆ ಕಾರಣವಾಗುತ್ತದೆ. ಯೋಸೇಫನ ಜೀವನವು ಅತ್ಯುತ್ತಮ ಉದಾಹರಣೆಯಾಗಿದೆ. ಅವನು ಅವನ ಹಾದಿಗಳು ಸಾಕ್ಷಿಯಾಗಿ ಮಾರ್ಪಟ್ಟವು ಮತ್ತು ಅವನ ಪ್ರಯಾಣವು ಸೆರೆಮನೆಯಿಂದ ಅರಮನೆಗಾಯಿತು. ಆಮೇನ್. ಪುನರ್ನಿರ್ದೇಶನವಾಗಿ ನಿರಾಕರಣೆಯನ್ನು ಹೇಗೆ ಸ್ವೀಕರಿಸುವುದು? ಪ್ರತಿಬಿಂಬಿಸಿ. ಅನುಭವದಿಂದ ನೀವು ಏನು ಕಲಿಯಬಹುದು ಎಂಬುದನ್ನು ಪರಿಗಣಿಸಿ ಮತ್ತು ನಿಮ್ಮ ವಿಧಾನವನ್ನು ನೀವು ಹೇಗೆ ಹೊಂದಿಸಬಹುದು ಎಂದು ದೇವರನ್ನು ಕೇಳಿ. ದೇವರಿಗೆ ಮುಕ್ತರಾಗಿರಿ. ನಿಮ್ಮ ಸಾಮರ್ಥ್ಯ ಮತ್ತು ಉತ್ಸಾಹಗಳೊಂದಿಗೆ ಹೊಂದಿಕೆಯಾಗುವ ಹೊಸ ಪಾತ್ರಗಳಿಗೆ ದೇವರ ಮಾರ್ಗದರ್ಶನಕ್ಕೆ ಗ್ರಹಿಕೆಯಿಂದಿರಿ. ದೇವರ ಪ್ರಕ್ರಿ ಪ್ರಕ್ರಿಯೆಯನ್ನು ನಂಬಿರಿ. ನಿಮ್ಮನ್ನು ಉತ್ತಮವಾದದ್ದಕ್ಕೆ ಮಾರ್ಗದರ್ಶನ ಮಾಡಲಾಗುತ್ತಿದೆ ಎಂದು ನಂಬಿರಿ. ಇದನ್ನು ಪವಿತ್ರಾತ್ಮನ ಇಂಧನವಾಗಿ ಬಳಸಿ. ತಿರಸ್ಕಾರವು ದೇವರೊಂದಿಗೆ ನಿಕಟ ನಡಿಗೆಯನ್ನು ಬೆಳೆಸಲು ಮತ್ತು ಹೆಚ್ಚು ಸ್ಥಿತಿಸ್ಥಾಪಕರಾಗಲು ನಿಮ್ಮನ್ನು ಪ್ರೇರೇಪಿಸಲಿ. ಪಾಠಗಳಲ್ಲಿ ಮೌಲ್ಯವನ್ನು ಕಂಡುಕೊಳ್ಳಿ. ಪ್ರತಿಯೊಂದು ಇಲ್ಲ ಅನ್ನುವುದು ನೀವು ನಿಜವಾಗಿಯೂ ಎಲ್ಲಿಗೆ ಸೇರಿದವರು ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ. ಪುನರ್ನಿರ್ದೇಶನವಾಗಿ ನಿರಾಕರಣೆಯನ್ನು ಯಾಕೆ ಸ್ವೀಕರಿಸಬೇಕು? ದೇವರು ಎಂಬ ನಿಮ್ಮ ನಿಜವಾದ ಮಾರ್ಗವನ್ನು ಕಂಡುಹಿಡಿಯಲು ಇದು ನಿಮಗೆ ಸಹಾಯ ಮಾಡುತ್ತದೆ. ನಿಮ್ಮ ಸವಾಲುಗಳಲ್ಲಿ ದೇವರ ನಿರ್ದೇಶನವನ್ನು ನೋಡಲು ಇದು ನಿಮಗೆ ಸಹಾಯ ಮಾಡುತ್ತದೆ. ಇದು ದೇವರೊಂದಿಗೆ ನಿಕಟ ಸಂಬಂಧವನ್ನು ಬೆಳೆಸಲು ಮತ್ತು ಹೆಚ್ಚು ಸ್ಥಿತಿಸ್ಥಾಪಕರಾಗಲು ನಿಮಗೆ ಸಹಾಯ ಮಾಡುತ್ತದೆ. ಇದು ದೇವರೊಂದಿಗೆ ಗುರುತಿಸಲು ನಿಮಗೆ ಸಹಾಯ ಮಾಡುತ್ತದೆ. ಇದು ದೇವರ ಮೇಲೆ ಅವಲಂಬಿತರಾಗಲು ನಿಮಗೆ ಸಹಾಯ ಮಾಡುತ್ತದೆ ಮತ್ತು ತಿರಸ್ಕಾರವು ವೈಯಕ್ತಿಕ ಅಸಮರ್ಪಕತೆಯ ಬಗ್ಗೆ ಕಡಿಮೆ ಮತ್ತು ನಿಮ್ಮ ನಿಜವಾದ ಮಾರ್ಗವನ್ನು ಕಂಡುಕೊಳ್ಳುವುದರ ಬಗ್ಗೆ ಹೆಚ್ಚು ಎಂದು ಅರ್ಥ ಮಾಡಿಕೊಳ್ಳಬಹುದು. ದೇವರ ಯೋಜನೆಗಳು ಮೇಲುಗೈ ಸಾಧಿಸುತ್ತವೆ. ಜ್ಞಾನೋಕ್ತಿಗಳು ಹದಿನಾರನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ಮನುಷ್ಯನು ತನ್ನ ಮನದಂತೆ ದಾರಿಯನ್ನು ಆರಿಸಿಕೊಂಡರೂ ಯೆಹೋವನೇ ಅವನಿಗೆ ಗತಿಯನ್ನು ಏರ್ಪಡಿಸುವನು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.